ಸೆಲ್ನಲ್ಲಿ TV ನೀಡಿ ಅಂತ ಪ್ರಜ್ವಲ್ ರೇವಣ್ಣ ಮನವಿಯನ್ನ ಮಾಡಿಕೊಂಡಿದ್ದಾರೆ. ನಂಗೆ TV ಬೇಕು, ಜೂನ್ 4ರಂದು ಲೋಕಸಭಾ ಚುನಾವಣೆಯ ಫಲಿತಾಂಶ ಇದೆ, ಹಾಗಾಗಿ ನಾನು TV ನೋಡಬೇಕು, ರಿಸಲ್ಟ್ ನೋಡಬೇಕು, ನಂಗೆ TV ಒಂದು ಕೊಟ್ಬಿಡಿ ಅಂತೇಳಿ ಮನವಿ ಮಾಡಿಕೊಂಡ್ರು ನ್ಯಾಯಾಧೀಶರ ಮುಂದೆ. ನೋಡಿ, ಈಗ SIT ಕಸ್ಟಡಿಯಲ್ಲಿ ಇರೋದು ಈಗ ಅವರು. 4ಕ್ಕೆ ಫಲಿತಾಂಶ ಇದೆ, ಆ ರಿಸಲ್ಟನ್ನು ನೋಡಬೇಕು ನಾನು ಕೂಡ, ಮೊಬೈಲ್ ಕೂಡ ಇರೋದಿಲ್ಲ, ಹಾಗಾಗಿ ಟಿವಿಯನ್ನು ನನಗೆ ಅವಕಾಶ ಮಾಡಿಕೊಡಿ ಅಂಥೇಳಿ ಪ್ರಜ್ವಲ್ ರೇವಣ್ಣ ಈಗ ಮನವಿಯನ್ನ ಮಾಡಿಕೊಂಡಿದ್ದಾರೆ. ನ್ಯಾಯಾಧೀಶರು ಅಂತಿಮವಾದಂಥ ನಿರ್ಧಾರವನ್ನ ತಿಳಿಸ್ತಾರೆ. ಯಾಕಂದ್ರೆ 6ನೇ ತಾರೀಕುವರೆಗೂ ಇವರು SIT ಕಸ್ಟಡಿಯಲ್ಲಿ ಇರಬೇಕಾಗುತ್ತೆ. 4ನೇ ತಾರೀಕು ರಿಸಲ್ಟ್ ಇದೆ, ನನಗೆ TV ನೋಡ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಯಾಕಂದ್ರೆ ಅವರು ಕೂಡ ಅಭ್ಯರ್ಥಿ, NDA ಅಭ್ಯರ್ಥಿ ಆಗಿದ್ದಾರೆ ಹಾಸನದ್ದು. ನನಗೂ ಕುತೂಹಲ ಇದೆ, ಏನಾಗುತ್ತೆ ಏನಾಗಲ್ಲ ಅಂತೇಳಿ ಇದೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಬಹುತೇಕವಾಗಿ ನಮಗನ್ನಿಸ್ತಾ ಇದೆ TV ನೋಡಲಿಕ್ಕೆ ಅಥವಾ ಅಲ್ಲಿ TV ಒಳಗಡೆ ಅವ್ರ ಕೋಣೆಯಲ್ಲಿ ಇಡಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೋದು ಅಂತ. ಪ್ರಜ್ವಲ್ ರೇವಣ್ಣ ಅವ್ರು ನೋಡಿ ಮನವಿಗೆ ಮೇಲೆ ಮನವಿಯನ್ನು ಇಡ್ತಾ ಇದ್ದಾರೆ ನ್ಯಾಯಾಧೀಶರ ಮುಂದೆ. ಆಗಲೇ ನೋಡಿದರೆ ಮನೆ ಊಟ, ನನಗೆ ಅಲ್ಲಿ ಬಾತ್ರೂಮ್ ಸರಿ ಇಲ್ಲ, ಅದು ಇದು ಅಂತ ಹೇಳ್ತಾ ಇದ್ರು. ಈಗ ಟಿವಿಗೆ ಡಿಮ್ಯಾಂಡನ್ನು ಮಾಡಿದ್ದಾರೆ. 4ನೇ ತಾರೀಕು ಫಲಿತಾಂಶ ಇರೋದ್ರಿಂದಾಗಿ, ನಾನು ಅಭ್ಯರ್ಥಿ ಆಗಿರೋದ್ರಿಂದಾಗಿ ಬೇರೆ ಮೂಲಗಳಿಂದ ನನಗೆ ಮಾಹಿತಿ ಸಿಗುವುದಿಲ್ಲ, ಆ ಕಾರಣಕ್ಕಾಗಿ TV ನೋಡಲಿಕ್ಕೆ ಅವಕಾಶವನ್ನ ಮಾಡಿಕೊಡಿ ಅಂತ ಪ್ರಜ್ವಲ್ ರೇವಣ್ಣ ನ್ಯಾಯಾಧೀಶರ ಮುಂದೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಇದಕ್ಕೆ ಒಪ್ಪಿಗೆ ಸೂಚಿಸುವಂಥ ಸಾಧ್ಯತೆಗಳಿದಾವೆ. ವಿಚಾರಣೆ ಒಂದು ಭಾಗ ಆಯಿತು ಅಂತ ಹೇಳಿದ್ರೆ, ಈಗ ನೋಡಿ ಅವ್ರಿಗೆ ನ್ಯಾಯಾಂಗ ಬಂಧನ ವಿಧಿಸಿದ್ರು ಅಂತ ಹೇಳಿದ್ರೆ ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾ ಇದ್ರು, ಅಲ್ಲಿ ನಾರ್ಮಲ್ ಆಗಿ TV ಗಿವೆಲ್ಲ ಇರ್ತಾ ಇತ್ತು. ಹಾಗಾದ್ರೆ ಈಗ SIT ವಶದಲ್ಲಿರೋದು, ಹಾಗಾಗಿ ಅಲ್ಲಿ ಯಾವೆಲ್ಲ ವ್ಯವಸ್ಥೆಗಳಿದಾವೋ, ಪ್ರಜ್ವಲ್ ರೇವಣ್ಣ ಅವರು ನಿನ್ನೆ ಆಲ್ರೆಡಿ ನೈಟ್ ಕಳೆದಿದ್ದಾರೆ, ಅಲ್ಲಿ ಒಂದು 4ರಿಂದ 5 ಅವರ್ ಕಳೆದಿದ್ದಾರೆ. ಹಾಗಾಗಿನೇ ಅಲ್ಲಿ ವ್ಯವಸ್ಥೆ ಸರಿ ಇಲ್ಲ, ನನಗೆ ಸೂಕ್ತವಾಗಿ ವ್ಯವಸ್ಥೆನ ಮಾಡಿ ಅಂತ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಬಟ್ ಮಾನ್ಯ ನ್ಯಾಯಾಲಯ ಇದಕ್ಕೆ ಅವಕಾಶ ಕೊಡುವಂಥ ಸಾಧ್ಯತೆಗಳು ಇದ್ದಾವೆ. ಪ್ರಜ್ವಲ್ ರೇವಣ್ಣ ಈಗ 6 ದಿನಗಳ ಕಾಲ SIT ಕಸ್ಟಡಿಗೆ ನೀಡಿ ಆದೇಶವನ್ನು ಹೊರಡಿಸಲಾಗಿದೆ. ಈಗ TV ಬೇಕು ಅಂತ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಆದರೆ ಈಗ 6 ದಿನಗಳ ಕಾಲ ಪ್ರಜ್ವಲ್ ರೇವಣ್ಣ ಅವರ ವಿಚಾರಣೆ ಹೇಗೆ ನಡೆಯುತ್ತೆ, ಯಾವೆಲ್ಲ ಪ್ರಶ್ನೆಗಳನ್ನು ಇಡಲಾಗುತ್ತೆ? ಆರೋಪಿ ಪ್ರಜ್ವಲ್ ರೇವಣ್ಣಗೆ ಕಿರುಕುಳ ನೀಡಬಾರದು, SIT ಅಧಿಕಾರಿಗಳಿಗೆ ನ್ಯಾಯಾಧೀಶರು ಸೂಚನೆಯನ್ನು ಕೊಟ್ಟಿದ್ದಾರೆ. ವಿಚಾರಣೆ ನೆಪದಲ್ಲಿ ಆತನಿಗೆ ಕಿರುಕುಳ ಕೊಡಬೇಡಿ. ಪ್ರಜ್ವಲ್ ಅನ್ನ ವಕೀಲರು ಸಂಪರ್ಕಿಸೋಕೆ ಅವಕಾಶ ಕೂಡ ಮಾಡಿಕೊಟ್ಟಿದ್ದಾರೆ. ಈಗ ಬೆಳಗ್ಗೆ 9:30ರಿಂದ 11:30ರವರೆಗೆ ತಮ್ಮ ಲಾಯರನ್ನ ಭೇಟಿ ಮಾಡಲಿಕ್ಕೆ ಅವಕಾಶ ಇದೆ. ಪ್ರಜ್ವಲ್ ಅನ್ನ SIT ಕಚೇರಿಯತ್ತ ಕರೆದುಕೊಂಡು ಹೋಗಿದ್ದಾರೆ ಅಧಿಕಾರಿಗಳು.
ನೋಡಿ, ನ್ಯಾಯಾಧೀಶರು ಹೇಳಿದ್ದಾರೆ, ಪ್ರಜ್ವಲ್ಗೆ ಯಾವುದೇ ಕಾರಣಕ್ಕೂ ಕಿರುಕುಳ ನೀಡಬಾರ್ದು, ಅದು ಮಾನಸಿಕವಾಗೋ ಅಥವಾ ದೈಹಿಕವಾಗಿನೋ ಕಿರುಕುಳ ಎಲ್ಲ ಬಂತಲ್ಲಿ. ಅಂದರೆ ವಿಚಾರಣೆಯ ನೆಪದಲ್ಲಿ ಆ ರೀತಿ ಮಾಡಬಾರ್ದು. ಇನ್ನು ಪ್ರಜ್ವಲ್ ವಕೀಲರನ್ನ ಭೇಟಿ ಮಾಡಲಿಕ್ಕೆ ಅವಕಾಶ ಕೊಡಬೇಕು. ಬೆಳಗ್ಗೆ ಟೈಮ್ ಕೂಡ ಫಿಕ್ಸ್ ಮಾಡಿದ್ದಾರೆ. ಅಂದರೆ ಅವರು ಕಾನೂನಾತ್ಮಕವಾಗಿ ಮುಂದಿನ ಜಾಮೀನು ಅರ್ಜಿಗಳಾಗಿರ್ಬೋದು, ಕಾನೂನಾತ್ಮಕವಾಗಿ ಹೇಗೆ ಎದುರಿಸಬೇಕು, ಈ ರೀತಿಯಾಗಿ ಚರ್ಚೆಯನ್ನು ಮಾಡ್ತಾರೆ. ಇದು ನ್ಯಾಯಾಧೀಶರ ಸೂಚನೆಗಳು SIT ಅಧಿಕಾರಿಗಳಿಗೆ. ಸಹಜವಾಗಿಯೇ ಕೆಲವೊಂದಿಷ್ಟು ಡಿಮ್ಯಾಂಡ್ಗಳನ್ನು ಪ್ರಜ್ವಲ್ ರೇವಣ್ಣ ನ್ಯಾಯಾಧೀಶರ ಮುಂದೆ ಇಟ್ಟಿದ್ದಾರೆ. ಈಗ ನ್ಯಾಯಾಧೀಶರು ಕೂಡ ಕೆಲವೊಂದಿಷ್ಟು ಪ್ರೊಸೀಜರ್ಗಳನ್ನು ಅಲ್ಲಿ ಹೇಳಬೇಕಾಗತ್ತೆ SIT ಅಧಿಕಾರಿಗಳಿಗೆ. ಹಾಗಾಗಿ ಅವಕಾಶ ಕೊಟ್ಟಿದ್ದಾರೆ. ಯಾಕಂದರೆ ಪ್ರಜ್ವಲ್ ರೇವಣ್ಣ ಅವರೇ ಇದನ್ನು ಡಿಮ್ಯಾಂಡ್ ಮಾಡಿದ್ದು, ನನಗೆ ಅವಕಾಶವನ್ನು ಕೊಡಬೇಕು ವಕೀಲರನ್ನ ಭೇಟಿ ಮಾಡಲಿಕ್ಕೆ ಅಂತೇಳಿ. ಯಾಕಂತ ಹೇಳಿದ್ರೆ ಈ ಪ್ರಕರಣದಿಂದ ಹೇಗಾದರೂ ಮಾಡಿ ಬಚಾವಾಗಬೇಕು ಅಂತ ಪ್ರಜ್ವಲ್ ರೇವಣ್ಣ ಅವರು ಕೂಡ ತಮ್ಮ ವಕೀಲರ ಮೂಲಕ ನಿರಂತರವಾಗಿ ಪ್ರಯತ್ನವನ್ನು.